ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಹದಿಹರೆಯದವರ ಸಮಸ್ಯೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ನಮ್ಮ ಜೀವನದ ಒಂದು ಪ್ರಮುಖ ಹಂತ ಅಂದರೆ ಅದು ನಮ್ಮ ತರುಣಾವಸ್ಥೆ. ಈ ಹಂತದಲ್ಲಿ ನಮ್ಮ ಮಾನಸಿಕ, ದೈಹಿಕ, ಭಾವನಾತ್ಮಕ ಹಾಗೂ ಸಾಮಾಜಿಕ ಬೆಳವಣಿಗೆಯ ಬುನಾದಿಯು ರೂಪಿಸಲ್ಪಡುತ್ತೆ. ಈ ತರುಣಾವಸ್ಥೆ ಅಂದ್ರೇನು, ಹಾಗೆ ಈ ಹದಿಹರೆಯದವರ ಸಮಸ್ಯೆಗಳು ಯಾವುವು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು. ಹಾಗೆಯೇ ಇವರು Indian Academy of Paediatrics, Breast Feeding Promotion Network of India ಮತ್ತು ಭಾರತೀಯ ವೈದ್ಯಕೀಯ ಸಂಘದ ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ಇನ್ನು ಇವರು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಮಂಜುನಾಥ್ ಸ್ವಾಮಿ ಅವರೇ.
ಹಾಂ, ನಮಸ್ಕಾರ, ಶುಭೋದಯ ನಿಮಗೆ.
ಡಾಕ್ಟರ್, ಈ ಹದಿಹರೆಯದವರು ಅಂತ ನಾವು ಯಾರಿಗೆ ಹೇಳ್ತೀವಿ? ಇದರಲ್ಲಿ ಯಾವ ವಯಸ್ಸಿನ ಮಕ್ಕಳು ಒಳಗೊಂಡಿದ್ದಾರೆ?
ಹದಿಹರೆಯದ ಮಕ್ಕಳು ಅಂತ ಹೇಳಿದ್ರೆ ಭಾರತ ಸರ್ಕಾರದ ಅನ್ವಯ ಒಂದು ರೂಪುರೇಷೆ ನಿರ್ಮಿಸಿದ್ದಾರೆ. ಭಾರತ ಸರ್ಕಾರದ ರಾಷ್ಟ್ರೀಯ ಯುವ ನೀತಿ ಎರಡು ಸಾವಿರದ ಹದಿನಾಲ್ಕರ ಪ್ರಕಾರ ಹದಿಮೂರು ವರ್ಷದಿಂದ ಹತ್ತೊಂಬತ್ತು ವರ್ಷ ವಯಸ್ಸಿನವರು ಮಾತ್ರ ಹದಿ ಹರೆಯದವರು ಅಂತ ಪರಿಗಣಿಸಲ್ಪಡುತ್ತೆ. ಇಪ್ಪತ್ತು ವರ್ಷದಿಂದ ಇಪ್ಪತ್ತ್ನಾಲ್ಕನೇ ವರ್ಷದ ಅವ್ರನ್ನ ಯುವ ವಯಸ್ಕರು ಎಂದು, ಹದಿನೈದು ವರ್ಷದಿಂದ ಇಪ್ಪತ್ತ್ನಾಲ್ಕು ವರ್ಷ ವಯಸ್ಸಿನವ್ರನ್ನ ಯುವಕರು ಎಂದು, ಮತ್ತು ಹತ್ತು ವರ್ಷದಿಂದ ಇಪ್ಪತ್ತ್ನಾಲ್ಕನೇ ವರ್ಷ ವಯಸ್ಸಿನವ್ರನ್ನ ಯುವ ಜನರು ಅಂತ ಬೇರೆ ಬೇರೆ ವಿಭಾಗಗಳಿಗೆ ಅವರು ರೂಪಿಸಿದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಹತ್ತು ವರ್ಷದಿಂದ ಹತ್ತೊಂಬತ್ತು ವರ್ಷದವರೆಗೆ ವಯಸ್ಸಿನ ಮಕ್ಕಳನ್ನ ಹದಿಹರೆಯದವರು ಅಂತ ಕೇಳ್ತಾರೆ. ಇದು ಯಾಕಿಷ್ಟು ಮುಖ್ಯ ಅಂತ ಹೇಳಿದ್ರೆ, ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಬರುವ ಪ್ರತಿ ಮಗುವಿಗೂ ತನ್ನ ದೇಹದಲ್ಲಿ ಕೆಲವಾರು ಪರಿವರ್ತನೆಗಳು ಆಗುತ್ತೆ. ಅದು ಬೌದ್ಧಿಕವಾಗಿಯೂ ಆಗುತ್ತೆ, ಮತ್ತು ದೇಹದ ವಿವಿಧ ಅಂಗಾಂಗಗಳಲ್ಲೂ ಆಗುತ್ತೆ. ಇದನ್ನೆಲ್ಲ ಸ್ಥೂಲವಾಗಿ ಹದಿಹರೆಯ ಅಂತ ಹೇಳ್ಬೋದು. ಲ್ಯಾಟಿನ್ ಭಾಷೆಯಲ್ಲಿ ಇದ್ರದ್ದು ಅರ್ಥ ಏನಂತ ಹೇಳಿದ್ರೆ ಬೆಳವಣಿಗೆ ಮತ್ತು ಪ್ರಬುದ್ಧತೆ ಅಂತ. ಇದಕ್ಕೆ ಇನ್ನೂ ಒತ್ತು ಕೊಡ್ತಾ ಯುನಿಸೆಫ್ ಅಥವಾ ವಿಶ್ವ ಮಕ್ಕಳ ಆರೋಗ್ಯ ಸಂಸ್ಥೆಯವರು ಪ್ರತಿಯೊಬ್ಬ ಮಗುವು ತನ್ನಲ್ಲಿ ಅನುಕ್ರಮವಾಗಿ ಆಗುವ ಜೈವಿಕ ಬದಲಾವಣೆಗಳನ್ನು, ಏನೇನು ಬದಲಾವಣೆಗಳಾಗುತ್ತೋ ಅವೆಲ್ಲ ಸರಣಿಯುಕ್ತ ಘಟನಾವಳಿಗಳೇ ಈ ಹದಿಹರೆಯ ಅಥವಾ ಪ್ರೌಢಾವಸ್ಥೆ ಅಂತ ಪರಿಗಣಿಸ್ತಾರೆ. ಈ ಮಕ್ಕಳಲ್ಲಿ ಏನೇನು ಬದಲಾವಣೆಗಳಾಗ್ಬೋದು ಅನ್ನೋದು ನಿಮ್ಮ ಮುಂದಿನ ಪ್ರಶ್ನೆ. ಏನೇನು ಅಂತಂದರೆ, ನವಜಾತ ಶಿಶುವಿನಿಂದ ಶೈಶವಾವಸ್ಥೆವರೆಗೆ, ಅಂದರೆ ಹುಟ್ಟಿನಿಂದ ಒಂದು ವರ್ಷದವರೆಗೆ ಆಗುವ ಬೆಳವಣಿಗೆಗಳೆಲ್ಲ ಕ್ಷಿಪ್ರವಾಗಿ, ಅಂದರೆ ಭಾಳ ಬೇಗ ಬೇಗನೆ ಬದಲಾವಣೆಗಳಾಗುತ್ತೆ. ಅದನ್ನು ಬಿಟ್ಟರೆ ಈ ಹದಿವಯ ವಯಸ್ಸಿನ ಮಕ್ಕಳಲ್ಲಿ ಆಗುವ ದೈಹಿಕ ಮತ್ತು ಬೌದ್ಧಿಕ ಮತ್ತು ಜೈವಿಕ ಬದಲಾವಣೆಗಳು ಮನುಷ್ಯನ ಜೀವಿತಾವಧಿಯಲ್ಲಿ ಅತಿ ಹೆಚ್ಚು ಬದಲಾವಣೆಗಳು. ಈ ಬದಲಾವಣೆಗಳ ಸಂಕ್ಷಿಪ್ತವಾಗಿ ಸ್ಥೂಲವಾಗಿ ಮೂರು ವಿಭಾಗಗಳನ್ನು ನಾವು ಪರಿಗಣಿಸ್ಬೋದು. ಮೊದಲನೇದಾಗಿ ಜೈವಿಕ ಬೆಳವಣಿಗೆ, ಅಂದರೆ ದೈಹಿಕ ಬೆಳವಣಿಗೆ. ಎರಡನೇದು ಅರಿವು ಮತ್ತು ಬೌದ್ಧಿಕ ಬೆಳವಣಿಗೆ ಅಥವಾ ಭಾವನಾತ್ಮಕ ಬೆಳವಣಿಗೆ ಅಂತ ಕರಿಬೋದು. ಮೂರನೇದು ಅತಿ ಮುಖ್ಯವಾಗಿ ಲೈಂಗಿಕ ಬೆಳವಣಿಗೆ. ಈ ಎಲ್ಲ ಬೆಳವಣಿಗೆಗಳು ಏನೇನು ಕಾರಣ ಅಂತ ಕೇಳಿದ್ರೆ, ಮಕ್ಕಳ ದೇಹದಲ್ಲಿ ಆ ಹದಿಹರೆಯದವರಲ್ಲಿ ಸ್ರವಿಸತಕ್ಕಂಥ ಹಾರ್ಮೋನ್ಗಳು ಈ ಎಲ್ಲದಕ್ಕೂ ಕಾರಣ. ಈ ಯಾವ್ಯಾವ ಹಾರ್ಮೋನ್ಗಳಂತಂದರೆ ಉದಾಹರಣೆಗೆ ಈಸ್ಟ್ರೋಜನ್ನು, ಟೆಸ್ಟೋಸ್ಟಿರಾನು, ಪ್ರೊಜೆಸ್ಟ್ರಾನು ಇವೆಲ್ಲ ಆ ವಯಸ್ಸಿನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸ್ರವಿಸುತ್ತೆ. ಇವೇ ಈ ಎಲ್ಲ ಬೆಳವಣಿಗೆಗಳಿಗೂ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಉದಾಹರಣೆಗೆ ದೈಹಿಕವಾಗಿ ಯಾವ್ಯಾವ ಬದಲಾವಣೆ ಆಗುತ್ತೆ ಅಂದರೆ, ಎತ್ತರವಾಗಿ ಬೆಳೆಯೋದು, ಎತ್ತರ ಜಾಸ್ತಿ ಆಗೋದು, ತೂಕ ಜಾಸ್ತಿ ಆಗೋದು, ಹೆಚ್ಚಿನ ಪ್ರಮಾಣದಲ್ಲಿ ಸಮತೋಲನವಾದ ಆಹಾರವನ್ನು ಬೇಡುವಂಥ ವಯಸ್ಸದು. ಈ ಎತ್ತರ ಬೆಳೆಯೋದಕ್ಕಾಗಿ, ತೂಕ ಹೆಚ್ಚಾಗೋದಕ್ಕಾಗಿ, ಆ ಕಾರಣಕ್ಕಾಗಿ ಆ ವಯಸ್ಸಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಮತೋಲಿತ ಆಹಾರ ಬೇಕಾಗುತ್ತೆ. ಸಮತೋಲಿತ ಆಹಾರ ಅಂದರೆ ಕಾರ್ಬೋಹೈಡ್ರೇಟು ಮತ್ತು ಪ್ರೋಟೀನು ಮತ್ತು ಫ್ಯಾಟ್ ಇವೆಲ್ಲ ಸಮ ಪ್ರಮಾಣದಲ್ಲಿ ಹೆಚ್ಚು ಹೆಚ್ಚಾಗಿ ಬೇಕಾಗುತ್ತೆ. ಮತ್ತು ಇನ್ನೊಂದು ದೈಹಿಕ ಬದಲಾವಣೆ ಅಂತ ಹೇಳಿದ್ರೆ ಚರ್ಮದಲ್ಲಿ ಕೆನ್ನೆ ಮೇಲೆ ಅಲ್ಲೆಲ್ಲ ಮೊಡವೆಗಳು ಉಂಟಾಗೋದು, ಮತ್ತು ಇನ್ನೂ ಅತಿ ಮುಖ್ಯವಾಗಿ ಎದೆ ಭಾಗ ದಪ್ಪ ಆಗುವುದು, ಇಂಥವೆಲ್ಲ ದೈಹಿಕವಾಗಿ ಆಗುವ ಬದಲಾವಣೆಗಳು.
ಈಗ ತರುಣಾವಸ್ಥೆಯಲ್ಲಿ ಆಗುವ ಬದಲಾವಣೆಗಳನ್ನು ತಿಳ್ಕೊಂಡ್ವಿ. ಇನ್ನು ಈ ಹದಿಹರೆಯದ ಮಕ್ಕಳ ಸಮಸ್ಯೆಗಳೇನು, ಇದ್ರ ಬಗ್ಗೆ ಹೇಳಿ.
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಪೋಷಕರಿಗೆ ಇದ್ರ ಬಗ್ಗೆ ತುಂಬ ಅರಿವು ಇರಬೇಕಾಗತ್ತೆ. ಇವಾಗ ಒಂದು ಅಥವಾ ಎರಡು ಮಗು ಇರೋವಂಥ ಸಾಧ್ಯತೆಗಳು ಜಾಸ್ತಿ, ಮತ್ತು ಈಗ ಕೂಡು ಕುಟುಂಬ ಸಂಖ್ಯೆ ಕಡಿಮೆ. ಹಾಗಾಗಿ ಈ ಮಕ್ಕಳನ್ನು ಜಾಸ್ತಿ ಗಮನ ಹರಿಸ್ಬೇಕಾಗತ್ತೆ ಪೋಷಕರು. ಯಾಕೆ ಅಂತ ಹೇಳಿದ್ರೆ, ಇಂಥ ದೈಹಿಕವಾಗಿ ಬೆಳವಣಿಗೆ ಆದಾಗ ತೂಕ ಹೆಚ್ಚಾಗೋದು, ಜಾಸ್ತಿ ಎತ್ತರ ಬೆಳೆಯೋದು, ಈ ಕಾರಣಕ್ಕಾಗಿ ಹೆಚ್ಚಿನ ಆಹಾರ, ಸಮತೋಲಿತವಾದ ಆಹಾರ ಬೇಡುವಂಥದ್ದು ಅವೆಲ್ಲ ಮಾಡ್ಕೋಬೇಕಾಗತ್ತೆ. ಮಾಡಲಿಲ್ಲ ಅಂದರೆ ಬೊಜ್ಜು ಜಾಸ್ತಿ ಆಗುತ್ತೆ ಅಥವಾ ರಕ್ತಹೀನತೆ ಆಗುತ್ತೆ. ಅಂಥ ಕಾರಣನ ಗುರ್ತಿಟ್ಕೊಂಡು ಹೀಗೆ ಆಗದೇ ಇರೋದಕ್ಕಾಗಿ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಆಹಾರ ಕ್ರಮದಲ್ಲಿ ತುಂಬ ಎಚ್ಚರ ವಹಿಸ್ಕೋಬೇಕು. ಈಗಾಗಲೇ ಜಂಕ್ ಫುಡ್ಡು, ಅದರಿಂದ ತಕ್ಷಣ ಬೊಜ್ಜು ಮತ್ತು ವಿವಿಧ ಹೃದಯ ಸಂಬಂಧಿ ಕಾಯಿಲೆಗಳು ಅವೆಲ್ಲ ಅತಿ ಹೆಚ್ಚಾಗಿ ಹದಿವಯಸ್ಕರಲ್ಲಿ ಕಾಣಿಸ್ಕೊಳ್ಳುವಂಥ ಸಂಭವ ಜಾಸ್ತಿ ಇದೆ. ಹಾಗಾಗಿ ಪೋಷಕರು ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು. ಈ ಆಹಾರವನ್ನು ಸೇವಿಸೋದ್ರ ಬಗ್ಗೆ ಹದಿಹರೆಯದ ಮಕ್ಕಳನ್ನು ಕಾಪಾಡ್ಕೊಳ್ಳೋದು, ಈ ನಿಟ್ಟಿನಲ್ಲಿ ಹೆಚ್ಚಿನ ನಿಗಾ ವಹಿಸೋದು ಇಂಪಾರ್ಟೆಂಟ್.
ಹ್ಮ್
ಕೆಲವಾರು ಭಾವನಾತ್ಮಕ ಬದಲಾವಣೆಗಳಾಗುತ್ತೆ.
ಹ್ಮ್
ಆ ಬದಲಾವಣೆಗಳಲ್ಲಿ ಐಡೆಂಟಿಟಿ ಡೆವಲಪ್ಮೆಂಟ್ ಅಂದರೆ ಗುರುತಿಸುವಲ್ಲಿನ ಬಿಕ್ಕಟ್ಟು, ಅಂದರೆ ಇಂಥ ಸಮಯದಲ್ಲಿ ಈ ಮಕ್ಕಳು ಗೊಂದಲ ಉಂಟಾಗೋದು, ಪದೇ ಪದೇ ಕೆರಳೋದು, ಚಂಚಲತೆ ಉಂಟಾಗಿರೋದು, ಇಂಥ ನಡವಳಿಕೆಗಳು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಮತ್ತು ತುಂಬ ಆತರ, ಅಪಾಯ ತೆಗೆದುಕೊಳ್ಳುವ ನಡವಳಿಕೆ, ರಿಸ್ಕ್ ಟೇಕಿಂಗ್ ಬಿಹೇವಿಯರ್ ಅಂತ ಹೇಳ್ತೀವಿ, ಎಕ್ಸ್ಪೆರಿಮೆಂಟಲ್ ಸ್ಟೇಟಸ್ಸು.
ಹ್ಮ್. ಹ್ಮ್.
ಉದಾಹರಣೆಗೆ ನಾನು ಬೈಕು ಜೋರಾಗಿ ಬಿಡ್ತೀನಿ, ಐದು ನಿಮಿಷ ನಾನು ಇಷ್ಟು ದೂರ ವಾಪಸ್ ಬರ್ತೀನಿ ನಾನು ಅಂತ ರಿಸ್ಕ್ ತೊಗೊಂಡು ಡ್ರೈವ್ ಮಾಡೋದು, ಹೆಲ್ಮೆಟ್ ಇಲ್ದಲೇ ಡ್ರೈವ್ ಮಾಡೋದು, ಮತ್ತು ಇದು ಇದರಿಂದ ರಸ್ತೆಯಲ್ಲಿ ಅಪಘಾತಕ್ಕೀಡಾಗೋದು, ಮತ್ತು ಅದರಿಂದ ಆಗುವ ತೀವ್ರತವಾದ ಆಘಾತಕಾರಿ ಅಂಶಗಳೆಲ್ಲ ಇರುತ್ತೆ.
ಹ್ಮ್. ಹ್ಮ್.
ಸೊ ಹೆಚ್ಚಿನ ಪೋಷಕರು ಇದ್ರ ಬಗ್ಗೆ ಗಮನ ತಗೋಬೇಕು. ಮತ್ತು ಗೆಳೆಯರ ಒತ್ತಡ ಜಾಸ್ತಿ, ಪೀರ್ ಗ್ರೂಪ್ ಪ್ರೆಷರ್ ಅಂತ ಹೇಳ್ತೀವಿ. ಉದಾಹರಣೆಗೆ ನಾನು ಇವತ್ತು ಬೀರ್ ಕುಡ್ದೆ ಅಂತ ಹೇಳಿದ್ರೆ, ಏ ನಾನು ಕುಡ್ದಿರ್ತೀನಿ, ನಾನು ಆಗಲೇ ಕುಡ್ದಿದ್ದೀನಿ ಅಂತ ಹೇಳೋದು, ಅಥವಾ ನಿನ್ನ ಜೊತೆಗೆ ನಾನು ಕಾಂಪೀಟ್ ಮಾಡಿ ಇನ್ನೂ ಜಾಸ್ತಿ ತೊಗೊತೀನಿ ಅಂತ ಹೇಳೋದು, ನಾನು ಸಿಗರೇಟ್ ಸೇದೀನಿ ಅಂದರೆ ನಾನು ಒಂದು ಪ್ಯಾಕ್ ಸಿಗರೇಟ್ ಸೇದ್ತೀನಿ ಇವಾಗ ಅಂತ ಹೇಳೋದು, ಇಂಥ ಮನೋಭಾವನೆ ಜಾಸ್ತಿ.
ಹ್ಮ್.
ಆ ಗುಂಪಲ್ಲಿ ಅವರು ಕಿಂಗ್ ಅಥವಾ ಹೀರೋ ಆಗುವಂಥ ಗುರುತಿಸ್ಕೋಬೇಕು, ಆ ಮನೋಭಾವ ಜಾಸ್ತಿ. ಇದರಿಂದ ಜಾಸ್ತಿ ಅತಿ ವೇಗವಾಗಿ ವಾಹನ ಚಾಲನೆ, ಇವೆಲ್ಲ ಅತಿ ಮದ್ಯ ತಗೊಳ್ಳೋದು ಅವೆಲ್ಲ ಮಾಡಿ ಅಪಘಾತ ಉಂಟಾಗೋದು ಅಥವಾ ಬೇರೆ ಎಲ್ಲ ಕಾಯಿಲೆಗಳು ಬರುವಂಥದ್ದು ಪ್ರಮಾಣ ಜಾಸ್ತಿ.
ಹ್ಮ್.
ಪೋಷಕರು ಇದ್ರ ಬಗ್ಗೆ ತುಂಬ ಗಮನ ತಗೋಬೇಕು. ಇನ್ನೊಂದು ಲೈಂಗಿಕ ಬದಲಾವಣೆಗಳಾಗುತ್ತೆ. ಹುಡುಗಿಯರಲ್ಲಿ ಹೆಚ್ಚಾಗಿ ರಕ್ತಸ್ರಾವ ಆಗುತ್ತೆ. ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ತಾಯಂದಿರು. ರಕ್ತಸ್ರಾವ ಜಾಸ್ತಿಯಾಗಿ ರಕ್ತಹೀನತೆ ಉಂಟಾಗ್ಬಿಡುತ್ತೆ. ಹಾಗಾಗಿ ಇದು ಕಲಿಕೆ ಮೇಲೆ ಪರಿಣಾಮ ಆಗುತ್ತೆ. ಮತ್ತು ದೈಹಿಕವಾಗಿ ಕುಗ್ತಾರೆ ಅವರು.
ಹ್ಮ್.
ಆವಾಗ ತಕ್ಷಣ ನಾವು ಹತ್ತಿರದಲ್ಲಿರುವಂಥ ತಜ್ಞ ವೈದ್ಯರು, ಸ್ತ್ರೀರೋಗ ತಜ್ಞರು ಅಂಥವ್ರನ್ನ ಭೇಟಿ ಮಾಡಿ ಅದ್ರ ಬಗ್ಗೆ ಹೆಚ್ಚಿನ ಸೂಕ್ತ ಸಲಹೆ ಸೂಚನೆಗಳನ್ನ ತಗೋಬೇಕು. ಮತ್ತು ಹುಡುಗರಲ್ಲಿ ವೀರ್ಯಸ್ಖಲನ ಆಗುತ್ತೆ. ಇದರಿಂದ ಕೆಲವು ಸಾರಿ ಅವರು ಅಪರಾಧಿ ಮನೋಭಾವ ಬೆಳೆಸ್ಕೊಂಡ್ಬಿಡ್ತಾರೆ.
ಹ್ಮ್.
ಏನೋ ಈಗ ಆಗ್ಬಿಡ್ತಲ್ಲ, ನಂದು ಎಲ್ಲ ಗಂಡಸ್ತನನೇ ಹೋಗ್ಬಿಡ್ತಿದೆಯಲ್ಲ, ಅದರಿಂದ ಖಿನ್ನತೆ ಉಂಟಾಗೋದು, ಹೆದರಿಕೆ ಉಂಟಾಗೋದು, ಇದ್ರ ಬಗ್ಗೆ ಗೀಳಾಗಿ ಪರಿಣಮಿಸೋದು.
ಹ್ಮ್.
ಮತ್ತು ಲೈಂಗಿಕ ಆಕರ್ಷಣೆಯೂ ಕೂಡ ಉಂಟಾಗುತ್ತೆ. ನಾನು ಆಗಲೇ ಹೇಳ್ದಂಗೆ ಈ ವಯಸ್ಸಿನಲ್ಲಿ ಹಾರ್ಮೋನುಗಳ ಸ್ರಾವ, ಪ್ರೊಜೆಸ್ಟ್ರಾನು, ಈಸ್ಟ್ರೋಜನು, ಟೆಸ್ಟೋಸ್ಟ್ರಾನು ಈ ವಯಸ್ಸಲ್ಲಿ ಜಾಸ್ತಿ ಇರೋದ್ರಿಂದ ಲೈಂಗಿಕ ಆಕರ್ಷಣೆ ಮತ್ತು ಸಂಪರ್ಕ ಬೇಡುವಂಥ ಮನೋಭಾವನೆ, ಇದರಿಂದ ಲೈಂಗಿಕ ರೋಗಗಳ ತಗುಲಿ ಜೀವಕ್ಕೆ ತೊಂದರೆ ಆಗುವಂಥದ್ದು ಸಾಧ್ಯತೆ ಜಾಸ್ತಿ. ಈ ಎಲ್ಲ ಅಂಶಗಳನ್ನು ಪೋಷಕರು ಗಮನ ಇಟ್ಕೊಂಡು ತಮ್ಮ ಮಕ್ಕಳಿಗೆ, ಹದಿಹರೆಯದ ಮಕ್ಕಳಿಗೆ ಆದಷ್ಟು ಎಚ್ಚರಿಕೆ ವಹಿಸ್ಕೋಬೇಕು ಅಂತ ನಾನು ಬೇಡ್ತೇನೆ.
ಹ್ಮ್.
ಮುಖ್ಯವಾಗಿ ಇಂಥ ಮಕ್ಕಳಲ್ಲಿ ಕೆಲವಾರು ಸಾರಿ ಸೈಕಿಯಾಟ್ರಿಕ್ ಕನ್ಸಲ್ಟೇಷನ್ ಬೇಕಾಗುತ್ತೆ. ಅದು ಕೂಡ ನಮ್ಮ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯಲ್ಲಿ ಪ್ರತಿನಿತ್ಯ ಲಭ್ಯವಿರುತ್ತೆ. ಇದ್ರ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ.
ಇನ್ನು ಈ ಹದಿಹರೆಯದವರು ಅವರ ಆಹಾರ ಪೋಷಣೆಯಲ್ಲಿ ಎಲ್ಲಿ ಎಡವುತ್ತಿದ್ದಾರೆ, ಹಾಗೆ ಅದರ ಸುಧಾರಣೆ ಹೇಗೆ, ಇದ್ರ ಬಗ್ಗೆ ಹೇಳಿ.
ಅತಿ ಮುಖ್ಯವಾದ ಪ್ರಶ್ನೆ. ಈಗಂತೂ ಬಹಳ ಮುಖ್ಯವಾಗಿ ಇದನ್ನು ಎಲ್ಲ ಕಡೆ ನಾವು ಕಾಣ್ತಾ ಇದ್ದೀವಿ.
ಹ್ಮ್.
ಆಹಾರದಲ್ಲಿ ಪೋಷಕಾಂಶಗಳಲ್ಲಿ ವ್ಯತ್ಯಾಸ ಆಗಿ ಈ ಹದಿಹರೆಯದಲ್ಲಿ ರಕ್ತಹೀನತೆ, ಸ್ಥೂಲಕಾಯ, ಬೊಜ್ಜು ಬರೋದು, ಇಂಥ ಎಲ್ಲ ಕಾಯಿಲೆಗಳು ಬರುತ್ತೆ. ಮತ್ತು ಕೆಲವು ಸಾರಿ ದೇಹ ತೂಕವನ್ನು ಕಾಪಾಡೋ ಬಗ್ಗೆ ಇರುವ ನಿರ್ಲಕ್ಷ್ಯತೆ ಹೆಚ್ಚಾಗಿ ತಿನ್ನುವುದನ್ನೇ ಬಿಟ್ಬಿಡ್ತಾರೆ.
ಹಾ.
ಇದೊಂದು ಕಾಯಿಲೆ, ಅನೋರೆಕ್ಸಿಯಾ ನರ್ವೋಸಾ ಅಂಥೇಳಿ. ಇಂಥದ್ದೆಲ್ಲ ಆಹಾರದಲ್ಲಿನ ಪೋಷಕಾಂಶಗಳಲ್ಲಿ ವ್ಯತ್ಯಾಸದಿಂದ ಈ ಕಾಯಿಲೆಗಳು ಬರುತ್ತೆ. ಮತ್ತು ಈ ವಯಸ್ಸಲ್ಲಿ ಅವರ ರೋಗ ನಿರೋಧಕ ಶಕ್ತಿ ದೇಹದಲ್ಲಿ ತಾನೇ ತಾನಾಗಿ ಬರುವಂಥ ಶಕ್ತಿ ಅದು ಕೂಡ ಕಡಿಮೆ ಆಗುತ್ತೆ ಕೆಲವು ಪ್ರಮಾಣಕ್ಕೆ. ಸೊ ಈ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೋಬೇಕಾಗಿಯೂ ಕೂಡ ನಾವು ಆಹಾರದಲ್ಲಿ ಒಳ್ಳೆ ಸತ್ವಯುತ ಆಹಾರನ ಸೇರಿಸ್ಬೇಕು. ಉದಾಹರಣೆಗೆ ಪ್ರೋಟೀನ್ ಜಾಸ್ತಿ ಇರುವಂಥದ್ದು, ಮತ್ತು ಕಾರ್ಬೋಹೈಡ್ರೇಟ್ಸ್ ಇರುವಂಥದ್ದು, ಹೆಚ್ಚು ತರಕಾರಿ ಮತ್ತು ಹಣ್ಣು ಹಂಪಲುಗಳನ್ನ ಸೇವಿಸ್ಕೊಳ್ಳೋದನ್ನು ಅನುಮೋದಿಸೋಕ್ಕೆ ಇಷ್ಟಪಡ್ತೀನಿ ನಾನು. ಆದರೆ ಇವರಿಗೆ ಸುಲಭವಾಗಿ ಸಿಗುವಂಥದ್ದು ಚಿಪ್ಸು ಮತ್ತು ತಂಪು ಪಾನೀಯಗಳು, ಆಮೇಲೆ ಸಂಸ್ಕರಿಸಿದ ತಿಂಡಿ, ಇಂಥವೆಲ್ಲ ಪೋಷಕರು ಇಲ್ಲದೇ ಇವರೇ ತಾವೇ ತಾವಾಗಿ ಪಡ್ಕೊಳ್ಳೋ ಅಂಥ ಸಾಧ್ಯತೆಗಳೇ ಜಾಸ್ತಿ ಇದೆ. ಆದರೆ ಇದರಿಂದ ಸ್ಥೂಲಕಾಯ ಜಾಸ್ತಿ ಆಗುತ್ತೆ, ರಕ್ತಹೀನತೆಯೂ ಆಗುತ್ತೆ. ಇದರಿಂದ ಮುಂದಿನ ಬೆಳವಣಿಗೆಗೆ ತುಂಬ ಆಘಾತಕಾರಿಯಾಗಿ ಪರಿಣಮಿಸುತ್ತೆ. ಬೊಜ್ಜು ಹೆಚ್ಚಾದರೆ ಜಾಸ್ತಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಉಂಟಾಗ್ಬೋದು, ಹೃದಯ ಸ್ತಂಭನ ಆಗ್ಬೋದು. ಇಂಥ ಎಲ್ಲ ಗಂಭೀರ ಪರಿಣಾಮಗಳಿಗೆ ಉಂಟಾಗದೇ ಇರಲಿ, ಇವರ ಆರೋಗ್ಯದ ಬಗ್ಗೆ ಒಳ್ಳೆ ಗಮನ ಇರಲಿ, ಇವರ ಆಹಾರನೂ ಕೂಡ ಅಷ್ಟೇ ಮುಖ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾನಸಿಕವಾಗಿ ಕೂಡ ಈ ಮಕ್ಕಳು ತುಂಬ ತೊಂದರೆಗೊಳಪಡ್ತಾರೆ.
ಹ್ಮ್
ಉದಾಹರಣೆಗೆ ಕಲಿಕೆಯಲ್ಲಿ ಹಿಂದುಳಿಯೋದು, ಅದರಿಂದ ಖಿನ್ನತೆ ಉಂಟಾಗೋದು, ಮತ್ತು ಹಿಂಸಾ ಪ್ರವೃತ್ತಿ ಆಗುವಂಥದ್ದು, ಮತ್ತು ತಾನು ಕಲಿಕೆಯಲ್ಲಿ ಹಿಂದೆ ಉಳಿದ್ಬಿಟ್ಟಿದ್ದೀನಿ, ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗಿದ್ದಾರೆ, ನಾನು ನಿಷ್ಪ್ರಯೋಜಕ ಅನ್ನೋವಂಥ ನಕಾರಾತ್ಮಕ ಬೆಳವಣಿಗೆ, ಇದರಿಂದ ಹೆಚ್ಚಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಅಂಥ ಡಿಸಿಷನ್ ತೊಗೊಂಬಿಡೋ ಅಂಥದ್ದು, ಇವೆಲ್ಲ ಮಾನಸಿಕ ಆರೋಗ್ಯದ ಸಮಸ್ಯೆಗಳು.
ಹ್ಮ್
ಇಂಥವನ್ನು ಕೂಡ ಪೋಷಕರು ಸ್ವಲ್ಪ ಹೆಚ್ಚಿನ ಗಮನ ವಹಿಸಬೇಕು. ತಾನೇ ತಾನಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡ್ಬಿಡೋವಂಥದ್ದು, ಏನೋ ಯೋಚನೆ ಮಾಡೋವಂಥ ಇದು, ನಮ್ಮ ಜೊತೆಗೆ ಬೆರೀದೇ ಇರೋವಂಥದ್ದು, ಇಂಥವೆಲ್ಲ ಕೆಲವು ಲಕ್ಷಣಗಳನ್ನು ಬೇಗ ಗುರುತಿಸಿ ಏನಾದರೂ ಮಾನಸಿಕ ರೋಗ ಇರ್ಬೋದಾ ಅಂತ ಹೇಳಿ ತಿಳ್ಕೊಂಡು ಅದನ್ನು ನಿವಾರಣೆ ಮಾಡ್ಕೋಬೇಕು. ಮಾನಸಿಕ ರೋಗ ತಜ್ಞರನ್ನ ಭೇಟಿಯಾಗಿ ಇದನ್ನು ಪರಿಹರಿಸ್ಕೋಬೋದು. ಇಂಥ ಸೇವೆ ಕೂಡ ನಮ್ಮ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯಲ್ಲಿ ಲಭ್ಯವಿದೆ.
ಡಾಕ್ಟರ್, ಇನ್ನು ಕೊನೆಯದಾಗಿ ಹದಿಹರೆಯದವರು ಯಾವೆಲ್ಲ ಆರೋಗ್ಯ ತಪಾಸಣೆಗಳನ್ನು ಮಾಡಬೇಕು ಅಥವಾ ಅದರ ಕ್ರಮ ಹೇಗಿರಬೇಕು, ಇದ್ರ ಬಗ್ಗೆ ಹೇಳಿ.
ಈ ಹದಿಹರೆಯದ ಮಕ್ಕಳನ್ನು ಪೋಷಿಸುವಾಗ ಏನೇನು ರಕ್ಷಣಾ ಕ್ರಮ ತೋರಿಸ್ಬೇಕು ಅಂತ. ಉದಾಹರಣೆಗೆ ಮಕ್ಕಳಿಗೆ ಕಾಳಜಿ ತೋರಿಸೋದು ಬಹಳ ಮುಖ್ಯ. ಅವರೇನೋ ಕಾಲೇಜಿಂದ ಬಂದಿರ್ತಾರೆ, ಆವಾಗ ನೀವು ನ್ಯೂಸ್ ಪೇಪರ್ ಓದ್ತಾ ಕೂತ್ಕೊಂಡಿರೋದು ಅಥವಾ ಟಿ ವಿ ನೋಡ್ತಾ ಕೂತಿರೋದು ಅಥವಾ ಮೊಬೈಲ್ನಲ್ಲಿ ಮುಳುಗಿರೋವಂಥದ್ದು ನೀವು ಅವರೆದುರಿಗೆ ಮಾಡಿದ್ರೆ ಪೋಷಕರಿಂದ ದೂರ ಇರೋ ಆಗತ್ತೆ ಮಗುಗೆ.
ಹ್ಮ್ ಹ್ಮ್
ತಾನೇನೋ ಹೇಳಬೇಕು ಅಂತ ಬಂದಿರ್ಬೋದು, ನೀವು ಅವರಿಗೆ ಗಮನ ಕೊಡದಿದ್ದರೆ, ಅವರಿಗೆ ವೇಳೆ ಕೊಡದೇ ಇದ್ದರೆ ಇದು ಅವ್ರಿಗೆ ಮಾನಸಿಕವಾಗಿ ತುಂಬ ಪರಿಣಾಮ ಬೀಳುತ್ತೆ.
ಹ್ಮ್
ಹಾಗಾಗಿ ನೀವು ಅವ್ರನ್ನ ಗಮನಿಸ್ತಾ ಇಲ್ಲ, ಅವ್ರ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ ಅನ್ನೋವಂಥ ನಕಾರಾತ್ಮಕವಾಗಿ ಬೆಳವಣಿಗೆ ಬಂದ್ಬಿಡುತ್ತೆ.
ಹ್ಮ್
ಹಾಗಾಗಿ ನಾನು ಬೇಡ್ಕೊಳ್ಳೋದಿಷ್ಟೇ, ಅವರಿಗೆ ಕಾಳಜಿ ಕೊಡಿ, ಅವ್ರಿಗೆ ಎದುರುಗಡೆ ಕೂರಿಸ್ಕೊಂಡು ಸಮಾಧಾನವಾಗಿ ಸಂತೋಷದಿಂದ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿ, ಹಲವಾರು ನಿಮಿಷ ಅವರೊತ್ತಿಗೆ ಕಳೀರಿ. ಹೆಚ್ಚು ಪರಿಣಾಮಕಾರಿಯಾಗಿ ಕಳೆಯುವಂಥ ವೇಳೆ ಯಾವುದು ಅಂತಂದರೆ ನಿಮ್ಮ ಊಟದ ಸಮಯ, ಊಟದ ಟೇಬಲ್, ಡೈನಿಂಗ್ ಟೇಬಲ್ನಲ್ಲಿ ನೀವು ಅವನೊಂದಿಗೆ ಮಾತಾಡ್ತಾ ಒಳ್ಳೆ ಸತ್ವಯುತವಾದ ಆಹಾರ ತಗೊಂಡ್ರೆ ಇಷ್ಟೇ ಸಾಕು, ಅವ್ರ ಜೊತೆಗೆ ನೀವು ಕಾಳಜಿಯಿಂದ ಇದ್ದೀರಾ, ನಮ್ಮಪ್ಪ ಅಮ್ಮನ ಜೊತೆಗೆ ನಾನು ಸಂತೋಷವಾಗಿ ಇರ್ಬೋದು ಅನ್ನೋದು ಅವರಿಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇದೊಂದು ದಯವಿಟ್ಟು ಎಲ್ಲ ಪೋಷಕರು ನಡೆಸ್ಕೋಬೇಕು ಅಂತ ವಿನಂತಿ. ಮತ್ತು ಶಾಲಾ ವಾತಾವರಣದಲ್ಲಿ ಈ ಧನಾತ್ಮಕವಾಗಿ ಕ್ರಿಯಾಶೀಲತೆಯಿಂದ ಇರುವಂಥದ್ದು ಭಾಳ ಮುಖ್ಯ. ಶಾಲಾ ಉಪಾಧ್ಯಾಯರು ಶಾಲಾ ಮಕ್ಕಳಲ್ಲಿ ಜೊತೆಗೆ ಹೊಂದಾಣಿಕೆಯಿಂದ ಇರೋದು, ಮಕ್ಕಳು ಮಕ್ಕಳು ಸಾಧಾರಣವಾಗಿ ಬೆರೆಯುವಂತೆ ನೋಡ್ಕೊಳ್ಳೋವಂಥದ್ದು, ನಡತೆ ಮತ್ತು ವರ್ತನೆ ಇವುಗಳಲ್ಲಿ ಧನಾತ್ಮಕ ಬದಲಾವಣೆಗಳು, ಮತ್ತು ಕೆಲವಾರು ಸಾರಿ ಆಧ್ಯಾತ್ಮಿಕ ನಂಬಿಕೆಯನ್ನು ಅಳವಡಿಸ್ಕೊಳ್ಳುವಂಥದ್ದು, ಮತ್ತು ಯೋಗ ಇನ್ನಿತರೆ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಳ ಭಾಗವಹಿಸೋದು, ಮತ್ತು ಸೆಲ್ಫ್ ಎಕ್ಸ್ಪ್ರೆಷನ್ ಅಂದರೆ ಆತ್ಮಾಭಿವ್ಯಕ್ತಿಗೆ ಉತ್ತೇಜನ ನೀಡುವಂಥದ್ದು. ಅವ್ರೇನೋ ಒಂದು ಆಂಬಿಷನ್ ಇಟ್ಕೊಂಡಿರ್ತಾರೆ, ಅದನ್ನು ಸಾಧಿಸಬೇಕು ಅಂತ ಗುರಿ ಇಟ್ಟಿರ್ತಾರೆ, ಅದಕ್ಕೆ ಉತ್ತೇಜನ ಮಾಡಿ, ಅದಕ್ಕೆ ಪೋಷಣೆ ಮಾಡಿ, ಅವರಿಗೆ ಅದನ್ನು ಹೀಯಾಳಿಸಬೇಡಿ.
ಹ್ಮ್.
ಇದನ್ನು ನಾನು ತುಂಬ ಕಾಳಜಿಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾವುದೋ ಸ್ಪೋರ್ಟ್ಸಲ್ಲಿದ್ದಾನೆ, ಓದೋದ್ರಲ್ಲಿ ಕಡಿಮೆ ಇದ್ದರೂ ಸ್ಪೋರ್ಟ್ಸಲ್ಲಿ ತುಂಬ ಎಕ್ಸಲೆಂಟ್ ಇದ್ದಾನೆ, ಧನಾತ್ಮಕವಾಗಿ ಅದನ್ನು ಪರಿಣಾಮಕಾರಿಯಾಗಿ ಉತ್ತೇಜನ ಮಾಡಿ. ಹದಿಹರೆಯದ ಮಕ್ಕಳನ್ನು ಆರೋಗ್ಯದ ಬಗ್ಗೆ ಇರೋ ಕಾಳಜಿಯನ್ನು ಸೂಚಿಸುತ್ತೆ.
ಹ್ಮ್.
ಇದನ್ನು ನಾನು ಪೋಷಕರಿಗೆ ಹೆಚ್ಚು ಒತ್ತು ನೀಡಲು ಇಷ್ಟಪಡ್ತೀನಿ.
ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಹದಿಹರೆಯದವರು ಹಾಗೆಯೇ ಈ ತರುಣಾವಸ್ಥೆಯ ಸಮಸ್ಯೆಗಳು ಈ ಕುರಿತು ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಹದಿಹರೆಯದವರ ಸಮಸ್ಯೆಗಳು ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.